ತಾಲೂಕು ವ್ಯಾಪ್ತಿಯ 16 ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮೀಣ ಭಾಗದ ಎಲ್ಲಾ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಒತ್ತಾಯಿಸಿ ಸಿಪಿಐಎಂ Chikkaballapur ಜಿಲ್ಲಾ ಸಮಿತಿ ಸಂಘಟನೆ ನೇತೃತ್ವದಲ್ಲಿ ಗಂಟವಾರಪಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ಶುಕ್ರವಾರ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಸಿಪಿಐಎಂ ಸಂಘಟನೆ ತಾಲೂಕು ಮುಖಂಡರಾದ ಡಿಟಿ ಮುನಿಸ್ವಾಮಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇರುವವರು ಅನೇಕ ಸಮಸ್ಯೆಗಳಿಂದ ಜೀವನ ನಡೆಸುತ್ತಿದ್ದಾರೆ. ನಿವೇಶನ, ಮನೆ, ರಸ್ತೆ, ಚರಂಡಿ, ವಿದ್ಯುತ್ ಹಾಗೂ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿಗಳಿಂದ ಸಿಗಬೇಕಾದ ಸೌಲಭ್ಯಗಳು ಸಿಗದಂತಾಗಿದೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ನಿವೇಶನ ರಹಿತರಿಗೆ ನಿವೇಶನಗಳನ್ನು ನೀಡಬೇಕು, ವಸತಿ ರಹಿತರಿಗೆ ವಸತಿಯನ್ನ ಮಂಜೂರು ಮಾಡಬೇಕು ಮತ್ತು ನರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿಜವಾದ ಕೂಲಿ ಕಾರ್ಮಿಕರಿಗೆ ಮತ್ತು ರೈತ ಬಾಂಧವರಿಗೆ ಉದ್ದೇಶಪೂರ್ವಕವಾಗಿ ಕೆಲಸವನ್ನ ನೀಡುತ್ತಿಲ್ಲವೆಂದು ತಿಳಿಸಿದ್ದಾರೆ. ಈ ಭಾಗದ ಎಲ್ಲಾ ರಸ್ತೆಗಳಲ್ಲೂ ಗುಂಡಿ ಬಿದ್ದು ವಾಹನ ದಟ್ಟಣೆ ಸಾಮಾನ್ಯವಾಗಿದೆ. ಕೂಡಲೇ ರಸ್ತೆಯನ್ನ ಸರಿಪಡಿಸಿ ಹಾಗೂ ಒಳಚರಂಡಿ ಕಾಮಗಾರಿಯನ್ನ ಸರಿಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಮೇಲಿನ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಲು ತಮಗೆ 10 ದಿನಗಳ ಕಾಲಾವಕಾಶವನ್ನ ನೀಡುತ್ತಿದ್ದೇವೆ. 10 ದಿನಗಳ ಒಳಗೆ ಈ ಎಲ್ಲಾ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ನಾವು ಅಕ್ಟೋಬರ್ ತಿಂಗಳಲ್ಲಿ ತಾಲೂಕು ಪಂಚಾಯಿತಿ ಆವರಣದ ಮುಂಭಾಗ ಮತ್ತು ನವೆಂಬರ್ ತಿಂಗಳಲ್ಲಿ Chikkaballapur ಜಿಲ್ಲಾ ಪಂಚಾಯಿತಿ ಮುಂದೆ 48 ಗಂಟೆಗಳ ಕಾಲ ಹಗಲು ರಾತ್ರಿ ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಎಂದು ಗ್ರಾಮ ಪಂಚಾಯಿತಿಯ ಪಿಡಿಒ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ G Krishnappa, D Ashwathnarayan, Channarayappa, Ramalingappa, Muniyappa, Imran, Gounipalli Nagarajappa, KG Srinivasareddy, Raghuram, Narasimhappa, Venkatram, Govardhan, Vishnuvardhan Reddy ಇತರರು ಹಾಜರಿದ್ದರು.
ಈ ದಿನ ನಮ್ಮ CPM ಪಕ್ಷದ ಗಂಟಮಾರಪಲ್ಲಿ ಶಾಖೆ ವತಿಯಿಂದ ಗಂಟಮಾರಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅಂತ ನಾವು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಪಂಚಾಯತಿ ಹೆಸರಿಗೆ ಮಾತ್ರ ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿದೆ, ಆದರೆ ಯಾವುದೇ ಸೌಲಭ್ಯಗಳಿಲ್ಲ. ಕನಿಷ್ಠ ಆ ಮುಖ್ಯ ರಸ್ತೆಯಿಂದ ಗ್ರಾಮ ಪಂಚಾಯತಿ ಹತ್ತಿರಕ್ಕೆ ಒಳ್ಳೆಯ ಒಂದು ರಸ್ತೆ ಇಲ್ಲ. ಯಾರು ಬರಬೇಕಾದ್ರೂ ಆವಾಗಲೇ ಒಂದು ಗುಂಪು ಬರ್ತಾ ಇತ್ತು ಇಲ್ಲಿಗೆ ಸ್ಟ್ರೈಕ್ ಮಾಡಬೇಕು ಅಂತ. ಗ್ರಾಮ ಪಂಚಾಯತಿ ಯಾವುದು ಅಂತ ಅಲ್ಲಿ ಬೋರ್ಡ್ ಕೂಡ ಹಾಕಿಲ್ಲ, ಅಥವಾ ಗ್ರಾಮ ಪಂಚಾಯತಿ ಯಾರಿಗೂ ಅಂತ ಗೊತ್ತಾಗೋದು ಕೂಡ ಇಲ್ಲ. ಅಂದರೆ ಇಲ್ಲಿ ಯಾರು ಸಾರ್ವಜನಿಕರು ಬರಬಾರ್ದು ಅಂತೇಳಿ ಗ್ರಾಮ ಪಂಚಾಯತಿನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಲ್ಲಿ ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗೋ ಥರ ಅಲ್ಲೇನು ಬೋರ್ಡ್ ಗೀರ್ಡ್ ಏನು ಹಾಕಿಲ್ಲ. ಆದ್ದರಿಂದ ಈ ಗ್ರಾಮ ಪಂಚಾಯತಿಯಲ್ಲಿ ಇನ್ನೂ ಭಾಳಷ್ಟು ಮೂಲಭೂತ ಸೌಲಭ್ಯಗಳಿವೆ. ಈ ಪಾತಬಾಗೇಪಲ್ಲಿ ಇನ್ನೇನು ಸ್ವಲ್ಪ ಹೆಚ್ಚು ಈಗ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ನಗರಸಭೆ ಏನಾನ ಆದರೆ ಪಾತಬಾಗೇಪಲ್ಲಿ ಗ್ರಾಮ ಕೂಡ Bagepalli ಟೌನಿಗೆ ಸೇರಿಕೊಳ್ಳುತ್ತೆ. ಆದರೆ ಸ್ವತಂತ್ರ ಬಂದು 50 75 ವರ್ಷಗಳಾದರೂ ಕೂಡ ಪಾತಬಾಗೇಪಲ್ಲಿ ಗ್ರಾಮಕ್ಕೆ ಇದುವರೆಗೂ ಒಳ್ಳೆ ರಸ್ತೆ ಸಂಪರ್ಕ ಇಲ್ಲ. ಆಮೇಲೆ ಇಲ್ಲಿ ನಮ್ಮ ಕುಶಾವತಿ ನದಿ ಇರುತ್ತೆ ಗುಡಿಬಂಡೆ ತಾಲೂಕಿಂದ ಬಂದು, ಅದು ಪುಟ್ಟಪರ್ತಿಗೆ ಹೋಗೋ ಕಡೆ ಒಂದು ಸೇತುವೆ ಇದೆ, ಆಮೇಲೆ ಅಬಕ್ವಾರಪಲ್ಲಿಗೆ ಹೋಗೋ ಕಡೆ ಒಂದು ಸೇತುವೆ ಇದೆ. ಇವಾಗ ಮಳೆ ಜಾಸ್ತಿ ಆಗ್ತಾ ಇದೆ, ಜೋರಾಗಿ ಆ ಗುಡಿಬಂಡೆ ಕೆರೆ ಹೋದರೆ, ಕೆರೆ ಕೋಡಿ ಹೋದರೆ ಕುಶಾವತಿ ನದಿ ಜೋರಾಗಿ ಬರುತ್ತೆ ಹಂಸಂದ್ರ ಕಡೆಯಿಂದ. ಅದೇನಾನ ಜೋರಾಗಿ ಬಂದರೆ ಇಲ್ಲಿ ಪುಟ್ಟಪರ್ತಿ ಇರ್ತಕ್ಕಂಥ ಸೇತುವೆ, ಅಬಕ್ವಾರಪಲ್ಲಿ ಇರ್ತಕ್ಕಂಥ ಸೇತುವೆ ಎರಡು ಮುರಿದೋಗ್ಬಿಟ್ರೆ ಆ ಜನ ಯಾರೂ Bagepalli ತಾಲೂಕಿಗೆ ಬರೋ ಥರನೇ ಇಲ್ಲ. ಕೂಡಲೇ ಆ ಸೇತುವೆಗಳನ್ನು ಯಾವಾಗ ಮುರಿದೋಗುತ್ತೆ ಹೇಳೋಕ್ಕಾಗಲ್ಲ. ಆದ್ದರಿಂದ ಅದಕ್ಕೆ ಉತ್ತಮವಾದಂಥ ಸೇತುವೆಗಳನ್ನ ನಿರ್ಮಾಣ ಮಾಡಬೇಕು. ಆಮೇಲೆ ಈ ಸರ್ವಿಸ್ ರೋಡ್ ಇಲ್ಲ. ನಾವು ಎಷ್ಟೋ ಸಾರಿ ನೋಡ್ತಾ ಇದ್ದೀವಿ, ಈ ಸರ್ವಿಸ್ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಮಾಡಿಲ್ಲ. ಪಾಪ ಇಬ್ಬರು ಮೂವರು ಈ ಕಡೆ ಓಡಾಡ್ತಾ ಇದ್ದವರು ಆ ರಸ್ತೆಗೆ ಅಡ್ಡಲಾಗಿ ಹೋಗಕ್ಕೆ ಹೋಗಿ ಪ್ರಾಣ ಕಳೆದುಕೊಂಡಂಥ ಉದಾಹರಣೆಗಳು ಇವೆ.
ಈ ನಿವೇಶನ ರಹಿತ ಬಗ್ಗೆ ನಾವು ಈ ಅರ್ಜಿಗಳು ಬಂದಿದ್ದಾವೆ. ಈಗಾಗಲೇ ಸರ್ಕಾರದಿಂದ ನಮಗೆ ಜಮೀನು ಮಂಜೂರಾಗಿದೆ. ನಾವು ಗ್ರಾಮ ಸಭೆ ಮೂಲಕ ಆಯ್ಕೆ ಮಾಡಿ ಮಾಡಬೇಕು ಅಂತ ಅದನ್ನು ಪೆಂಡಿಂಗ್ ಇದೆ, ನಮ್ಮ ಪಂಚಾಯತ್ ಪೆಂಡಿಂಗ್ ಇದೆ. ಇಲ್ಲಿ ನಮ್ಮ ಗಂಟವಾರಂಪಲ್ಲಿ ಸರ್ವೆ ನಂಬರ್ 22ರಲ್ಲಿ ಒಂದು ಎಕರೆ ಕೊಟ್ಟಿದ್ದಾರೆ. ಮತ್ತು ಸರ್ವೆ ನಂಬರ್ 18 RFL 2 ಎಕರೆ ಕೊಟ್ಟಿದ್ದಾರೆ. ಒಟ್ಟು 3 ಎಕರೆ ಮಂಜೂರಾಗಿದೆ. ನಾವು ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಅದು ಗ್ರಾಮ ಸಭೆ ಮಾಡಬೇಕು. ಇನ್ನೂ ಫಾರ್ಮ್ ಇದ್ದರೆ ತಮಗೆ ಗೊತ್ತಿದ್ದರೆ ಇನ್ನೂ ಯಾವ್ದಾದ್ರು ಅರ್ಜಿ ಹಾಕ್ಸ್ಕೊಳ್ಳೋಕ್ಕೆ ನಾವು ಅವಕಾಶ ಇದ್ದರೆ ನಾವು ಹಾಕ್ಸ್ಕೊಡಿ, ನಾವಿನ್ನೂ ಅದು ಮಾಡಿಕೊಡ್ತೀವಿ. ಚರಂಡಿ ಸಮಸ್ಯೆ ಬಗ್ಗೆ ನಾವು ಈಗಾಗಲೇ ನಮ್ಮ ಅನುದಾನದಲ್ಲಿ ವರ್ಗಾವಣೆ ಅನುದಾನದಲ್ಲಿ ಬಿಟ್ಟು ನಮ್ಮ ನರೇಗಾದಲ್ಲಿ ನಮ್ಮಲ್ಲಿ ಯಾರು ಕೆಲಸಕ್ಕೆ ಬರ್ತಾ ಇಲ್ಲ. ಒಂದು ವಿಷಯ ವರ್ಗಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮೊನ್ನೆ ಒಂದು ಚರಂಡಿ ಮಾಡಿದ್ದೀವಿ. ಇನ್ನು 15 ಫೈನಾನ್ಸಲ್ಲಿ ಏನು ಅನುದಾನ ಬರುತ್ತೋ ಆ ಅನುದಾನದಲ್ಲಿ ಯಾವ ಅತಿ ಅವಶ್ಯಕ ಆಗಿದ್ದಾವೋ ಅವು ಈ ವರ್ಷ ಅನುದಾನದಲ್ಲಿ ಮಾಡಿಕೊಡ್ತೀನಿ. ಇನ್ನು ಇದು ನರೇಗಾದಲ್ಲಿ 6 ಫಾರಮ್ ಕೊಡಬೇಕಂತ ಇದ್ದಾರೆ. ದಯವಿಟ್ಟು 6 ಫಾರಮ್ ಕೂಡ ಅನುಕೂಲ ಆಗುತ್ತೆ. ಯಾಕಂದರೆ ನಮಗೆ ಈಗಾಗಲೇ ಮ್ಯಾನ್ ಡೇಸು ಕಡಿಮೆ ಇದಕ್ಕೋಸ್ಕರ ನಮಗೂ ಸಮಸ್ಯೆ. ದಯವಿಟ್ಟು 6 ನಾವು ಎಲ್ರಿಗೂ ಹೇಳ್ತಾ ಇದ್ದೀವಿ. ಮೊನ್ನೆ ಹೊಸಡ್ಡಲ್ಲಿ ಹೇಳಿದ್ವಿ 6 ಫಾರಮ್ ಕೊಡಿ ಅಂತ. ಅಲ್ಲಿ ಒಂದು ಹೊಸಡ್ಡಲ್ಲಿ ನಾವು ಜಾಸ್ತಿ ಅಲ್ಲೇ ಬರೋದು, ಹೊಸಡ್ಡೆ ಮತ್ತು ಗೋನ್ಪಲ್ಲಿ ಜಾಸ್ತಿ ನಮಗೆ ಈ ಕಾರ್ಮಿಕರು ಕೆಲಸ ಬರೋದು. ಅವ್ರಿಗೆ ಹೇಳಿದ್ದೀವಿ. ಮೊನ್ನೆ ಎಲ್ಲ ಅದು ಎಸ್ಟಿಮೇಟ್ ಆಗಿದೆ, ಎಲ್ಲ ಕ್ರಿಯಾಯೋಜನೆ ಅಪ್ರೂವ್ ಆಗಿಲ್ಲ ಆಗಿದೆ. ಮಳೆ ಬಂದಾಗಿ ಅಲ್ಲಿ ಯಾರು ಬರ್ತಾ ಇಲ್ಲ. ಇನ್ನು ಇದ್ದರೆ ನಮಗೆ ನಾವು 6 ಫಾರಮ್ ಕೊಟ್ಟರೆ ನಾವು ಕೆಲಸ ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ನೀವು 6 ಫಾರಮ್ ಕೊಟ್ಟರೆ ಒಂದು ವಾರಕ್ಕೆ ನಾನು ಕೆಲಸ ಕೊಡ್ತೀವಿ ಸರ್. ಇದು.